ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ಮುಲ್ಪ ಯಾನ್ ಆಟಿದ ಅಮಾವಾಸ್ಯೆದಾನಿ ಸ್ಪೆಷಲ್ ಆದ್ ಮಲ್ಪುನ ಮೆತ್ತೆದ ಗಂಜಿ. ಮುಲ್ಪ ಯಾನ್ ದಾದ ಸ್ಪೆಷಲ್ ಪಂಡ ತಾರೆದ ಪೇರ್ ಪಾಡ್ದಿಜಿ, ಪೆತ್ತದ ಪೇರ್ಡ್ ಮಲ್ತೊಂದುಲ್ಲೆ. 2 ಚಮಚ ಮೆತ್ತೆನ್ ದುಮ್ನಾನಿ ರಾತ್ರೆಗ್ ಬೊದುಲ್ಪದಿ ಪಾಡ್ದಿತ್ತೆ, ಅವು ಶೋಕು ಬೊದುಲ್ದುಂಡ್ಲ. ಇಜಿಂಡ 3 ಗಂಟೆ ದುಂಬುಲ ಬೊದುಲ್ ಪಂಡ ಯಾವುಂಡು. ಒಂಜಿ ಲೋಟೆ ಅರಿ, ಒಂತೆ ಬೆಲ್ಲ, ಒಂತೆ ನೆಯ್ ದೆತ್ತೊಂದೆ. ಇತ್ತೆ ಒಂಜಿ ಪಾತ್ರೆಗ್ ಒಂಜಿ ಆಜಿ ಲೋಟೆದಾತ್ ನೀರು ಪಾಡೊಂಡೆ, ಅವು ಬೆಚ್ಚಾವಡ್. ಮುಲ್ಪ ಒಂಜಿ ಲೋಟೆ ಅರಿ ದೆತ್ತೊಂದು ಅವೆನ್ ಶೋಕು ದೆಕ್ಕ್ ದಿವೊಡು. ಬೊಕ ಮೆತ್ತೆನ್ಲ ರೆಡಿ ಮಲ್ತಿವೊನ್ಗ. ನೀರು ಬೆಚ್ಚ ಹಾಕಿನ ಮೆತ್ತೆನ್ಲ ಅರಿನ್ಲ ಒಟ್ಟುಗು ನಮ ಬೇಯರಿಗ್ ದೀಕ. ಒಂದು ಒಟ್ಟಿಗೆ ಬೇಯರಿಗ್ ದೀದ್ ಬುಡ್ಕ. ಆಟಿದ ಅಮಾವಾಸ್ಯೆದಾನಿ ಸ್ಪೆಷಲ್ ಆದ್ ನಮ್ಮ ತುಳುನಾಡು ಪ್ರತಿ ಒಂಜಿ ಇಲ್ಲಡ್ಲ ಮೆತ್ತೆದ ಗಂಜಿ ಇಪ್ಪುಂಡು. ಪಾಲದ ಕೆತ್ತೆದ ಕಷಾಯದೊಟ್ಟು ಈ ಮೆತ್ತೆದ ಗಂಜಿ ಇಪ್ಪುಂಡು. ಪಾಲದ ಕೆತ್ತೆದ ಕಷಾಯ ಉಷ್ಣ ಅಂಚಾದ್ ಈ ಮೆತ್ತೆದ ಗಂಜಿನ ಆನಿ ಮಲ್ಪುವೆರೆ. ಇತ್ತೆ ಉಂದೆನ್ ಮುಚ್ಚಲ ಓರದಿದ್ದು ಬೇಯರೆ ಬುಡ್ಕ. ಇಜಿಂಡ ಉರ್ಕರ್ದು ಪೋಪುಂಡು ತುಲೆ ಇಂಚ. ಮಧ್ಯೆ ಮಧ್ಯೆಡ್ ಒರ ಮುಚ್ಚಲದೆತ್ತು ನಮ ಒರ ಮಗ್ಪುಗ. ಕುಕ್ಕರ್ಡ್ಲ ಮಲ್ಪೊಲಿ. ತಾರೆದ ಪೇರ್ಡ್ ಮೆತ್ತೆದ ಗಂಜಿ ಮಲ್ದಿನಲ ವಿಡಿಯೋ ತುಂಬು ಪಾಡ್ದೆ, ಅವೆಲ್ಲ ತೂಲೆ. ಇತ್ತೆ ತುಲೆ ಒಂದು ಶೋಕು ಬೇಯ್ದುಂಡು ನುಪ್ಪುಲ ಮೆತ್ತೆಲ. ಈತೆ ನಮನೆಕ್ ಬೆಲ್ಲನ್ ಪಾಡ್ಗ. ಬೇಗ ಆಪುಂಡು, ಮಸ್ತ್ ದಾಲ ಬಂಗ ಇಜ್ಜಿ. ಮೆತ್ತೆದ ಗಂಜಿ ಆರೋಗ್ಯದ ದೃಷ್ಟಿಡ್ಲ ಮಸ್ತ್ ಎಡ್ಡೆ. ಚೂರು ಉಪ್ಪುಲ ಪಾಡಿಯ ಮುಲ್ಪ. ಪೆದ್ಮೆದಿಗ್ ಕೊರ್ಪೆರ್ ಅತ್ತಂಡ ಪೊಣ್ಣು ಪೊಂಜೋವನ ಕೊರ್ಪೆರ್, ಬೊಕ್ಕ ಮದಿಮಲೆಗ್ಲ ಈ ಗಂಜಿನ ಕೊರ್ಪೆರ್. ಮೆತ್ತೆ ಅಮ್ಮ ಪನೊಂದಿತ್ತೆರ್ ಒಂಜಿ ಪಾವು ಮೆತ್ತೆ ತಿಂಡ ಒಂಜಿ ಮೆತ್ತೆದ ಬಣ್ಣ ಬರ್ಪುಂಡು ಪಂದ್. ಮೆತ್ತೆ ನಮ್ಮ ಸ್ಕಿನ್ಗ್ಲ ಮಸ್ತ್ ಎಡ್ಡೆ, ಕೂಜಲ್ಗಾವಡ್ ನಮ್ಮ ತ್ವಚೆಕಾವಡ್ ನಮ್ಮ ಬಾರಿ ಎಡ್ಡೆ ಈ ಮೆತ್ತೆ. ಇತ್ತೆ ಶೋಕು ಬೆಲ್ಲ ಕರದಂಡು ನಮ್ಮ ಮುಲ್ಪ ಪೇರು, ಯಾನ್ ಮೂಲು ಪೆತ್ತದ ಪೇರು ಪಾಡೊಂದುಲ್ಲೆ, ತಾರೆದ ಪೇರು ಪಾಡೊಂದಿಜ್ಜಿ. ಪೆತ್ತದ ಪೇರು ಯಾನ್ ಸುರುಕೆ ಕೊದಿಪದ್ ದೀವೊಂದೆ. ಅಂಚಾದ್ ಈತೆ ನಮ್ಮ ನೆಕ್ ಪಾಡ್ದ್ ಬೆರದ್ ಗ್ಯಾಸ್ನ್ ಲೋ ಫ್ಲೇಮ್ಡ್ ದೀದ್ ಮುಚ್ಚಲ ಮುಚ್ಚಿದ್ ಒಂಜಿ 5 ನಿಮಿಷ ಬುಡ್ಕ, ಹೈ ಫ್ಲೇಮ್ಡ್ ಬೊರ್ಚಿ. ದಾಯೆ ಪಂಡ ನಮ್ಮ ಬೆಲ್ಲ ಪಾಡ್ದ ಅಂಚಾದ್ ಕೆಲವು ಸಲ ಪೇರು ಪುಡವುಂಡು. ಅಂಚಾದ್ ಲೋ ಫ್ಲೇಮ್ಡ್ ಒಂಜಿ 5 ನಿಮಿಷ ಅಂಚನೆ ಬುಡ್ಕ. ಇತ್ತೆ ತುಲೆ ಒಂದು ಮೆಲ್ಲನೆ ಕೊದ್ಯೊಂದುಂಡು. ಒಂಜಿ 5 ನಿಮಿಷ ಇಂಚ ಕೊದ್ದಿಂಡ ಯಾವುಂಡು. ಮೆತ್ತದ ಗಂಜಿ ರೆಡಿ ಆಂಡ್ ತುಲೆ. ಸೇಮ್ ನಮ್ಮ ತಾರೆದ ಪೇರ್ದ ಲಕ್ಕನೆ ಉಂದುಲ ಬಾರಿ ಶೋಕ ಆಪುಂಡು. ಖಂಡಿತ ಈ ಆಟಿದ ಅಮಾವಾಸ್ಯೆಗ್ ಇಂಚವರ ಮೆತ್ತದ ಗಂಜಿ ಮಲ್ಪುಲೆ. ನೆಕ್ಕೆ ಯಾನ್ ಮುಲ್ಪ ಚೂರು ನೆಯ್ಲ ಪಾಡೊಂಡೆ. ಒಂತೆ ನೆಯ್ ಪಾಂಡ ನೆತ್ತ ರುಚಿ ಬಾರಿ ಶೋಕ ಆಪುಂಡು. ನೆಕ್ಕೆ ಏಲಕ್ಕಿ, ಬಾದಾಮು ಬೀಜ ಪೂರ ಪಾಡ್ನ ಅಗತ್ಯ ಇಜ್ಜಿ. ಒಂದು ಇಂಚನೆ ತಿನಿಯರೆಗ್ ಬಾರಿ ಖುಷಿ ಆಪುಂಡು. ತುಳುನಾಡುದ ಆಟಿ ಅಮಾವಾಸ್ಯೆ ದಿನ ಮಲ್ಪುನ ಮೆತ್ತೆದ ಗಂಜಿ ತುಯರತ್ತ ನಿಗಲೆ ಇಷ್ಟ ಆಂಡಂದೆನ್ವೆ. ಅಂಚನೆ ಈ ವಿಡಿಯೋನು ತೂದು ಅಂಚನೆ ಪೋಡ್ಚಿ ಆಯ್ನಾತ್ ಜನಕ್ಕೆ ಶೇರ್ ಮಲ್ಪಲೆ, ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ದೆ ಚಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಒರಿಯಾಗಂಡಲ ಖಂಡಿತ ಶೇರ್ ಮಲ್ಪರೆ ಮರಪೊಡ್ಚಿ. ರುಚಿ ರುಚಿ ಆಯ್ನ ಮೆತ್ತೆದ ಗಂಜಿ ಮುಲ್ಪ ರೆಡಿ ಆತಂಡ್.
ತುಲೆ ಸರ್ವ್ ಮಲ್ತೊಂದುಲ್ಲೆ. ಏತ್ ಶೋಕಾದ್ ಬೈದುಂಡು ತುಲೆ, ಬಾರಿ ಶೋಕಾದ್ ಬೈದುಂಡು. ಅಂಚನೆ ಪಂಡೆ ಚುರುಕೆ ತಾರೆದ ಪೇರುಡ್ಲ ಯಾನ್ ಮೆತ್ತೆದ ಗಂಜಿ ಮಲ್ದಿನ ಒಂಜಿ ವೀಡಿಯೋನ ಅಪ್ಲೋಡ್ ಮಲ್ದೆ, ಅವೆಲ್ಲ ತೂಲೆ. ಮೇಲಿಗೆ ಚೂರು ನೆಯ್ ಪಾಂಡ ಕುಲೊಂದು ತಿಂಡ ಆ ರುಚಿ ಬಾರಿ ಖುಷಿ ಆಪುಂಡು ತಿನಿಯರೆ. ಹದ ಚೀಪೆಲ ಮಸ್ತ್ ಎಡ್ಡೆ ಆತುಂಡು. ನಿಕ್ಲೊರ ಖಂಡಿತ ಟ್ರೈ ಮಲ್ಪರಂದನ್ವೆ. ಕಡೆ ಮುಟ ತೂಯಿನೆಕ್ ಮಸ್ತ್ ಧನ್ಯವಾದ.